NarendraModi ಅವರು ಏನಾದ್ರು ಪ್ರಧಾನಮಂತ್ರಿ ಆದರೆ ನಿಮ್ಮೆಲ್ಲ ಮಾಧ್ಯಮದಿಂದ ಅಷ್ಟೇ, ಜನಗಳಿಂದಂತೂ ಆಗ್ತಾ ಇಲ್ಲ. ಜನ ನಿಜವಾದ ಓಟ್ ಹಾಕ್ತಾ ಇರೋದು ಮೋದಿಗಲ್ಲ, ಮೀಡಿಯಾದಿಂದ ಮಾತ್ರ, ಯಾವುದೇ ಮತದಾರರಿಂದ ಗೆಲ್ತಾ ಇಲ್ಲ, ಮೀಡಿಯಾದಿಂದ. ಹಾಗಾಗಿ ದಯಮಾಡಿ ನಿಮ್ಮ ಮಾಧ್ಯಮ ಇವತ್ತು ಬರ್ತಾ ಇದ್ದವರು ಈ NarendraModi ಅವರು ಏನಾದ್ರು ಪ್ರಧಾನಮಂತ್ರಿ ಆದರೆ ನಿಮ್ಮೆಲ್ಲ ಮಾಧ್ಯಮದಿಂದ ಅಷ್ಟೇ, ಜನಗಳಿಂದಂತೂ ಆಗ್ತಾ ಇಲ್ಲ. ನೀವು ಯಾವುದೇ ಮಾಧ್ಯಮದವ್ರು ಹೋದ್ರು Modi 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 ಅಂತೀರ. Modi ಏನು ಮಾಡಿಲ್ಲ, ಆದರೂ ನೀವೆಲ್ಲ Modi ಅಂತಂದರೆ ಜನ ನಿಜವಾದ ಓಟ್ ಹಾಕ್ತಾ ಇರೋದು ಮೋದಿಗಲ್ಲ. ನಿಮ್ಗೇನೋ ನೀವೇ ಈಗ ಯಾರೋ ಒಬ್ರು ಹೇಳ್ದಂತಂದ್ರೆ, ಈಗ ಕಾಂಗ್ರೆಸ್ ಹೇಳೋದನ್ನ ಬೇರೆ ಬೇರೆ ಜನಸಾಮಾನ್ಯ ಹೇಳೋದನ್ನ ನೀವು ಅದನ್ನ ಹೈಡ್ ಮಾಡ್ತೀರಾ. ಯಾರೋ Modi ಒಬ್ರು ಹೇಳಿದ್ದನ್ನ ಅದನ್ನು ನೀವು ಪದೇ ಪದೇ ನ್ಯೂಸಲ್ಲಿ ಅದನ್ನು ಹಾಕಿ ಹಾಕಿ, ದಯಮಾಡಿ ಅದು ಆ ಕೆಲಸ ನೀವು ಮಾಧ್ಯಮದ ನಾವು ಒಂದು ಕಳಕಳಿ ಕೇಳ್ಕೊಂತೀರಿ, ಅದು ಹಾಕ್ಬೇಡಿ.
ಮೀಡಿಯಾದಿಂದ ಮಾತ್ರ Modi ಗೆದ್ದಿದಂತ?
ಎಸ್, 100%, 100ಕ್ಕೆ 100 ಸತ್ಯ. ಮೀಡಿಯಾದಿಂದ ಮಾತ್ರ, ಯಾವುದೇ ಮತದಾರರಿಂದ ಗೆಲ್ತಾ ಇಲ್ಲ, ಮೀಡಿಯಾದಿಂದ ಎಲ್ಲ Modi Modi ಅಂತ ನೀವು ಮೀಡಿಯಾದಲ್ಲಿ ಮಾಡ್ತಾರೆ. ದಯಮಾಡಿ ನಾವು ನಮ್ಮ ಕಡೆ ಒಂದು ರಿಕ್ವೆಸ್ಟು, ಅದನ್ನು ಸ್ವಲ್ಪ ಕಡಿಮೆ ಮಾಡಿ, ಜನ ಪಾರದರ್ಶಕತೆ ತೋರಿಸಿ, ಏನಿದೆ ಅದು ನೋಡಿ. ಈಗ ಎಲ್ಲಿ ಅಭಿವೃದ್ಧಿ Modi ಏನು ಮಾಡಿದರೆ ಅದನ್ನು ನೋಡಿ, ನೀವು ಅಂಕಿಅಂಶ ಸಮೇತ ಅದು ಕೊಡಿ ಸರ್. ದಯಮಾಡಿ ಅದನ್ನು ನೀವು ಮಾಧ್ಯಮದವರು ಅವ್ರ ಪರವಾಗಿ ಬಿಂಬಿಸ್ಬೇಡಿ. ಪಬ್ಲಿಕ್ ಜನಗಳು ಏನಿದೆ ಆ ಜನಗಳ ಒಂದು ಫೀಡ್ಬ್ಯಾಕ್ ತೊಗೊಂಡು ನಾವು ಕೊಡಬೇಕಂತ ನಮ್ಮ ಒಂದು ಕೇಳ್ಕೊತೀನಿ. ಹಾಗಾಗಿ ದಯಮಾಡಿ ನಿಮ್ಮ ಮಾಧ್ಯಮ ಇವತ್ತು ಬರ್ತಾ ಇದ್ದವರು ಈ NarendraModi ಅವರು ಏನಾದ್ರು ಪ್ರಧಾನಮಂತ್ರಿ ಆದರೆ ನಿಮ್ಮೆಲ್ಲ ಮಾಧ್ಯಮದಿಂದ ಅಷ್ಟೇ, ಜನಗಳಿಂದಂತೂ ಆಗ್ತಾ ಇಲ್ಲ. ನೀವು ಯಾವುದೇ ಮಾಧ್ಯಮದವ್ರು ಹೋದ್ರು Modi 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 ಅಂತೀರ. Modi ಏನು ಮಾಡಿಲ್ಲ, ಆದರೂ ನೀವೆಲ್ಲ Modi ಅಂತಂದರೆ ಜನ ನಿಜವಾದ ಓಟ್ ಹಾಕ್ತಾ ಇರೋದು ಮೋದಿಗಲ್ಲ. ನಿಮ್ಗೇನೋ ನೀವೇ ಈಗ ಯಾರೋ ಒಬ್ರು ಹೇಳ್ದಂತಂದ್ರೆ, ಈಗ ಕಾಂಗ್ರೆಸ್ ಹೇಳೋದನ್ನ ಬೇರೆ ಬೇರೆ ಜನಸಾಮಾನ್ಯ ಹೇಳೋದನ್ನ ನೀವು ಅದನ್ನ ಹೈಡ್ ಮಾಡ್ತೀರಾ. ಯಾರೋ Modi ಒಬ್ರು ಹೇಳಿದ್ದನ್ನ ಅದನ್ನು ನೀವು ಪದೇ ಪದೇ ನ್ಯೂಸಲ್ಲಿ ಅದನ್ನು ಹಾಕಿ ಹಾಕಿ, ದಯಮಾಡಿ ಅದು ಆ ಕೆಲಸ ನೀವು ಮಾಧ್ಯಮದ ನಾವು ಒಂದು ಕಳಕಳಿ ಕೇಳ್ಕೊಂತೀರಿ, ಅದು ಹಾಕ್ಬೇಡಿ.
ಮೀಡಿಯಾದಿಂದ ಮಾತ್ರ Modi ಗೆದ್ದಿದಂತ?
ಎಸ್, 100%, 100ಕ್ಕೆ 100 ಸತ್ಯ. ಮೀಡಿಯಾದಿಂದ ಮಾತ್ರ, ಯಾವುದೇ ಮತದಾರರಿಂದ ಗೆಲ್ತಾ ಇಲ್ಲ, ಮೀಡಿಯಾದಿಂದ ಎಲ್ಲ Modi Modi ಅಂತ ನೀವು ಮೀಡಿಯಾದಲ್ಲಿ ಮಾಡ್ತಾರೆ. ದಯಮಾಡಿ ನಾವು ನಮ್ಮ ಕಡೆ ಒಂದು ರಿಕ್ವೆಸ್ಟು, ಅದನ್ನು ಸ್ವಲ್ಪ ಕಡಿಮೆ ಮಾಡಿ, ಜನ ಪಾರದರ್ಶಕತೆ ತೋರಿಸಿ, ಏನಿದೆ ಅದು ನೋಡಿ. ಈಗ ಎಲ್ಲಿ ಅಭಿವೃದ್ಧಿ Modi ಏನು ಮಾಡಿದರೆ ಅದನ್ನು ನೋಡಿ, ನೀವು ಅಂಕಿಅಂಶ ಸಮೇತ ಅದು ಕೊಡಿ ಸರ್. ದಯಮಾಡಿ ಅದನ್ನು ನೀವು ಮಾಧ್ಯಮದವರು ಅವ್ರ ಪರವಾಗಿ ಬಿಂಬಿಸ್ಬೇಡಿ. ಪಬ್ಲಿಕ್ ಜನಗಳು ಏನಿದೆ ಆ ಜನಗಳ ಒಂದು ಫೀಡ್ಬ್ಯಾಕ್ ತೊಗೊಂಡು ನಾವು ಕೊಡಬೇಕಂತ ನಮ್ಮ ಒಂದು ಕೇಳ್ಕೊತೀನಿ.